ಚಿತ್ರದುರ್ಗದ ಬಳಿ ಭೀಕರ ಬಸ್ ಅಪಘಾತ, ಆಕ್ಸಿಡೆಂಟ್ನಲ್ಲಿ ಒಂಬತ್ತು ಪ್ರಯಾಣಿಕರ ದುರ್ಮರಣ, ಇನ್ನು ನಾಲ್ವರ ಪ್ರಯಾಣಿಕರು ನಾಪತ್ತೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಸನದ ಚನ್ನರಾಯಪಟ್ಟಣ ಮಾನಸ ಮಾನಸ ಗೆಳತಿ ನವ್ಯ ನಾಪತ್ತೆ ಆಗಿದ್ದಾರೆ. ಇನ್ನು ಸಾವಿನ ಸಂಖ್ಯೆ ಹೆಚ್ಚಳವಾಗಬಹುದಾದ ಸಾಧ್ಯತೆಗಳು ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಬಸ್ನ ಅಪಘಾತದಲ್ಲಿ ಒಂಬತ್ತು ಪ್ರಯಾಣಿಕರು ದುರ್ಮರಣ ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ನಾಲ್ಕು ಮೃತದೇಹ ಆಲ್ರೆಡಿ ಹೊರಗೆ ತೆಗೆದಿದ್ದಾರೆ. ಅದರಲ್ಲಿ ಒಂದು ಡ್ರೈವರ್ದು, ಅಂದರೆ ಆ ಟ್ರಕ್ನ ಡ್ರೈವರ್ದು. ಇನ್ನು ನಾಲ್ಕು ಪ್ರಯಾಣಿಕರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇಲ್ಲ, ನಾಪತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೃತದೇಹನೂ ಸಿಕ್ಕಿಲ್ಲ, ಬೇರೆ ಹಾಸ್ಪಿಟಲ್ಗಳಲ್ಲೂ ಕೂಡ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇಲ್ಲ ಅಂತ. ಸೊ ಹಾಗಾಗಿ ಇದೊಂದು ಪ್ರಶ್ನೆ, ಏನು ಏನಾಗಿರ್ಬೋದು ಅಂತ. ಹಾಸನದ ಚನ್ನರಾಯಪಟ್ಟಣದ ಮಾನಸ ಹಾಗೆ ಮಾನಸ ಅವರ ಗೆಳತಿ ನವ್ಯ, ಇವರಿಬ್ರು ನಾಪತ್ತೆ ಆಗಿದ್ದಾರೆ. ಇನ್ನು ಸಾವಿನ ಸಂಖ್ಯೆ ಹೆಚ್ಚಳವಾಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಕೆಲವರು ಗಂಭೀರವಾಗಿ ಗಾಯ ಆಗಿದಾರಲ್ಲ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಬಟ್ ಕ್ರಿಟಿಕಲ್ ಸಿಚುವೇಶನ್ಸ್ ಕೂಡ ಇದೆ. ಹಾಗಾಗಿ ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಆಗಬಹುದಾದ ಮಾಹಿತಿ ಇರುವಂಥದ್ದು. ಸದ್ಯ ದೃಶ್ಯದಲ್ಲಿ ನೀವು ಗಮನಿಸ್ತಿದ್ದೀರಾ, ಮೊದಲ ವಿಂಡೋ ಇದರಲ್ಲಿ ನಿನ್ನೆ ಅಂದರೆ ರಾತ್ರಿ ಒಂದೂವರೆಯಿಂದ ಎರಡು ಗಂಟೆ ಈ ಸುಮಾರಿಗೆ ನಡೆದಂಥ ಅವಘಡ, ಬೆಂಕಿ ಹೊತ್ಕೊಂಡು ಉರಿತಾ ಇರೋದು. ಎರಡನೇ ವಿಂಡೋದಲ್ಲಿ ನೀವು ನೋಡ್ತಾ ಇರೋದು ಕಾರ್ಯಾಚರಣೆ ಮಾಡ್ತಾ ಇರೋದು ಸದ್ಯದ ಪರಿಸ್ಥಿತಿ. ಅಂದರೆ ಅಲ್ಲಿ ಯಾವ ಥರ ಸುಟ್ಟು ಕರಕಲಾಗಿದೆ, ಇದರಿಂದ ಹೆಂಗೆ ಮೃತದೇಹ ಹೊರಗೆ ತೆಗಿತಾ ಇದ್ದಾರೆ, ಕಾರ್ಯಾಚರಣೆ ಹೆಂಗೆ ನಡೀತಾ ಇದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ಎರಡೂ ವಿಂಡೋನು ನೋಡಿ ಎಷ್ಟು ಮಟ್ಟಿಗೆ ವ್ಯತ್ಯಾಸ ಇದೆ ಅಂತ. ಹೊತ್ತು ಧಗ ಧಗನೆ ಉರಿದಿದೆ, ಇನ್ನೊಂದು ಕಡೆಯಲ್ಲಿ ಸುಟ್ಟು ಕರಕಲಾಗಿ ಹೋಗಿದೆ. ಅಲ್ಲಿ ವೆಹಿಕಲ್ಸ್ ಒಂದು ಇತ್ತು ಅನ್ನೋದಕ್ಕೂ ಗೊತ್ತಾಗದ ರೀತಿಯಲ್ಲಿ, ಅದೇನು ವೆಹಿಕಲು ಅನ್ನೋ ಥರದಲ್ಲಿ. ಇನ್ನು ಮೃತದೇಹ ಅಂತೂ ಕೇಳಲೇಬೇಡಿ, ಇದು ಮೃತದೇಹಗಳ ಅನ್ನೋ ಪರಿಸ್ಥಿತಿಯಲ್ಲಿ ಮೃತದೇಹಗಳು ಸಿಕ್ಕಿರೋದು. ಅಂದರೆ ಈ ಬ್ಲಾಸ್ಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ರಲ್ಲ. ಈ ಡೀಸೆಲ್ ಟ್ಯಾಂಕಿಗೆ ಬಂದು ಟ್ಯಾಂಕರ್ ಡಿಕ್ಕಿ ಹೊಡಿತು, ಬೆಂಕಿ ಹೊತ್ಕೊಂತು, ಸ್ವಲ್ಪ ಜನರನ್ನು ಹೆಂಗೋ ರಕ್ಷಣೆ ಮಾಡಿದ್ರು, ಕೆಲವ್ರು ಹಾಗೆ ಹೊರಗಡೆ ಬಂದರು. ಅದಾಗ್ತಿದ್ದಂಗೆ ಬ್ಲಾಸ್ಟ್ ಆಗಿಬಿಡ್ತಂತೆ ಬಸ್. ಆಗ ಸಂಪೂರ್ಣವಾಗಿ ಎಲ್ಲವೂ ಅಂದರೆ ಎಲ್ಲವೂ ಸುಟ್ಟು ಕರಕಲಾಗಿ ಹೋಗಿರೋದು. ಇನ್ನು ಟ್ರಕ್ನ ಪರಿಸ್ಥಿತಿ ನೀವು ನೋಡಿ, ಮುಂಭಾಗದಲ್ಲಿ ಕಂಪ್ಲೀಟಾಗಿ ಸುಟ್ಟೋಗಿದೆ ಅಂತಂದರೆ ಅದರ ಭೀಕರತೆ ಎಷ್ಟು ಮಟ್ಟಿಗಿತ್ತು, ಹೇಗೆ ಅಂಟ್ಕೊಂಡಿತ್ತು ಬಸ್ನ ಒಳಗಡೆ ಈ ಒಂದು ಟ್ರಕ್ ಅನ್ನೋದು ಕೂಡ ಗೊತ್ತಾಗತ್ತೆ. ಅಂದರೆ ಈ ಭೀಕರತೆ ಸಹಜವಾಗಿ ಜಾಸ್ತಿ ಇತ್ತು ಅನ್ನೋದು ಗೊತ್ತಾಗ್ತಾ ಇರೋದು. ಓವರ್ ಸ್ಪೀಡ್ನಲ್ಲಿ ಇದ್ರಂತೆ ಈ ಟ್ರಕ್ ಓಡಿಸ್ತಾ ಇದ್ದವ್ರು. ಯಾಕೆ ಓವರ್ ಸ್ಪೀಡ್ನಲ್ಲಿದ್ದರು? ನಿದ್ರೆ ಮಂಪರಿನಲ್ಲಿ ಏನಾದ್ರು ಡಿವೈಡರ್ಗಿಂತ ಪಕ್ಕಕ್ಕೆ ಹಾರು ಬಂದರು ಅಥವಾ ಸ್ಪೀಡ್ ಕಂಟ್ರೋಲ್ ಆಗಲಿಲ್ವೋ ಗೊತ್ತಿಲ್ಲ. ಒಟ್ಟು ಈ ಒಂದು ದುರಂತ ಎಲ್ಲರಿಗೂ ಘಾಸಿ ತರಿಸಿದೆ.
ಇದರಲ್ಲಿ ಕೆಲವರು ನಾಪತ್ತೆ ಆಗಿದ್ದಾರೆ, ಇಬ್ಬರೇನೋ. ಅವ್ರ ಬಗ್ಗೆ ಈಗ ಮಾಹಿತಿ ಕಲೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಗೊತ್ತಾಗತ್ತೆ ಅಲ್ಲ, ಸೀಟ್ ನಂಬರ್ಗಳು ಬುಕ್ಕಿಂಗ್ ಆಗಿರೋದು ಈ ಸಂಖ್ಯೆಯಲ್ಲಿ ಇದ್ರು ಅಂತ ಒಂದು ಅಂದಾಜು ಸಿಗುತ್ತೆ. ಆ ಪಾರ್ಟ್ ಫುಲ್ ಸುಟ್ಟು ಕರ್ಕಲಾಗಿದೆಯಾ ಅಥವಾ ಪ್ರಾಣ ಉಳಿದಿರ್ಬೋದಾದ ಸಾಧ್ಯತೆ ಇದೆಯಾ, ಜಂಪ್ ಮಾಡಿರ್ತಾರ ಏನು ಆಯ್ತಾ ಅಂತ. ಏನೇ ಆಗಿದ್ರು ಎಲ್ಲ ಹೊರಗಡೆ ಬಂದಿದ್ರು ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇರ್ತಾರೆ. ಸೊ ಆ ಆ ಕಾರಣಕ್ಕಾಗಿ ಪೊಲೀಸರು ಇದೀಗ ಮಾಹಿತಿಯನ್ನು ಪಡ್ಕೊಳ್ಳೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಈಗಾಗಲೇ ಎಲ್ಲ ತಂಡದವರು, ಅಗ್ನಿಶಾಮಕ ಆಗಿರ್ಬೋದು ಅಥವಾ ಕಾರ್ಯಾಚರಣೆ ಮಾಡೋದಾಗಿರ್ಬೋದು, ಡಿ ಎನ್ ಎ ಆಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಸ್ಥಳದಲ್ಲೇ ಬಿಡುಬಿಟ್ಟಿದ್ದಾರೆ. ಒಂದೊಂದು ಪೀಸನ್ನು ಬಿಡ್ತಾ ಇಲ್ಲ. ಕನ್ನಡಕ, ಚಿಕ್ಕದಾದಂಥ ಬಟ್ಟೆ, ಏನಂದರೆ ಏನೂ ಬಿಡ್ತಾ ಇಲ್ಲ. ಗೊತ್ತಾಗಬೇಕಲ್ಲ ಇದು ಇವ್ರದ್ದೇ, ಇವ್ರದ್ದು ಮೃತದೇಹ ಇಲ್ಲಿದೆ ಅಂತ ಕಂಪ್ಲೀಟಾಗಿ ಶೋಧನೆ ಮಾಡ್ತಾ ಇರೋದನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಅಂದರೆ ಮೃತದೇಹಗಳು ಇವರದ್ದೇ ಅವರದ್ದೇ ಅಂತ ಕನ್ಫರ್ಮ್ ಮಾಡೋಕ್ಕಾಗ್ತಾ ಇಲ್ಲ, ಏನೂ ಪರಿಚಯವೇ ಸಿಗ್ತಾ ಇಲ್ಲ, ಗೊತ್ತೇ ಆಗ್ತಾ ಇಲ್ಲ. ಡಿ ಎನ್ ಎ ಟೆಸ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಸಿಗುವಂಥ ಪ್ರತಿಯೊಂದು ಅವಶೇಷಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಸಿಗುವ ಅವಶೇಷಗಳಿಗೆಲ್ಲವನ್ನು ಕೂಡ ಕಲೆಕ್ಟ್ ಮಾಡೋ ಕೆಲಸವನ್ನು ಮಾಡಲಾಗ್ತಾ ಇದೆ. ಸೊ ಇದೀಗ ಶೋಧ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ, ಏನೇನು ಸಿಗುತ್ತೆ ಏನು ಎತ್ತ ಅಂತ. ಕೆಲವರು ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ, ಕೆಲವರು ಮಾತಾಡ್ತಾ ಇದ್ದಾರೆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಕೆಲವ್ರಿಗೆ ಮಾತಾಡೋದಕ್ಕೂ ಆಗದಂಥ ಪರಿಸ್ಥಿತಿ. ಘಟನೆಯಿಂದ ಕೆಲವರು ಗಾಬರಿ ಆಗಿದ್ದಾರೆ, ಆತಂಕಕ್ಕೊಳಗಾಗಿದ್ದಾರೆ. ಇದರಿಂದ ಹೊರಗೆ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಸೊ ಈ ಥರದೊಂದು ಪರಿಸ್ಥಿತಿ ಸದ್ಯ ಗೊರ್ಲುತ್ತು ಕ್ರಾಸ್ ಚಿತ್ರದುರ್ಗದ ಬಳಿ ಇರುವಂಥದ್ದು. ಎಲ್ಲ ಸರಿಯಾಗಿದ್ದಿದ್ರೆ, ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗೆ ಗೋಕರ್ಣ ರೀಚ್ ಆಗಿರ್ತಿದ್ರು. ಇಷ್ಟೊತ್ತಿಗೆಲ್ಲ ಅವ್ರವ್ರ ಮನೆಗೆ ಅಂತ ತಲುಪಿರ್ತಿದ್ರು. ಬಹುತೇಕ ಎಲ್ಲ ಮಂದಿ ಗೋಕರ್ಣಕ್ಕೆ ಹೋಗೋರಿದ್ರು. ಒಂದು ನಾಲ್ಕೈದು ಜನ ಕುಮಟಾಗೆ ಮತ್ತು ಶಿವಮೊಗ್ಗಕ್ಕೆ ಅಂತ ಹೋಗ್ತಾ ಇದ್ದವರು. ಇಷ್ಟೊತ್ತಿಗೆಲ್ಲ ಪಾಪ ಅವ್ರವ್ರ ಮನೆಗೆ ರೀಚ್ ಆಗಿರ್ತಿದ್ರು, ಅವ್ರವ್ರ ಮನೆಯವರನ್ನು ಸೇರ್ಕೊಂಡಿರ್ತಿದ್ರು.